ನನಗ ಹೊಡಿತೀಯಲ್ಲ ನಿನ್ನ ಬಿಡುದಿಲ್ಲ ಇವತ್ತ, ನಿನ್ನ ಬಿಡುದಿಲ್ಲ ಇವತ್ತ. ಯಾ ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಏ ಬೇಬಿ ಗೋಬಿ, ಕಾರ್ ಅಂತ ಹೊಸ ಕಾರ್, ಕೆಂಪು ಕಲರ್ ಕಾರ್ ನಮ್ಮ ಮನಿಗ್ ಬರ್ತತಂತ. ನನ್ನ ಫೋನ್ ನಂಬರಿಗೆ ಪ್ರೈಸ್ ಬಂದತಂತ. ಬರ್ತತಂತ ಈಗ ಇನ್ಯಾರ ತಾಸ್ನ್ಯಾಗ. ಅಯ್ಯೋ ಅತ್ತಿಯಾರ, ಅವೆಲ್ಲ ಸುಳ್ಳ್ರಿ, ಅವ್ನು ನಂಬಾಕ್ ಹೋಗ್ಬಾರ್ದು. ಎಷ್ಟು ಹೇಳಾತೇನ್ರಿ ನಾ ನಿಮಗ, ಅಡ್ರೆಸ್ ಹೇಳ್ಬ್ಯಾಡ್ರಿ ಹೇಳ್ಬ್ಯಾಡ್ರಿ ಅಂತೇಳಿ ಹೇಳಿದ್ರಿ ಅವ್ರಿಗೆ. ಅತ್ತಿಯಾರ, ಈಗಿನ ಕಾಲದಾಗ ಅಂಥವೆಲ್ಲ ನಂಬಾಕ್ ಹೋಗ್ಬಾರ್ದ್ರಿ. ಸುಮ್ ಸುಮ್ನೆ ಯಾರು ಕೊಡ್ತಾರ್ರಿ ಪ್ರೈಸ್ ಅಂತೇಳಿ ಕಾರ್ ಗಾಡಿ, ಹಂಗೆಲ್ಲ ನಂಬಾರ್ದ್ರಿ, ಅವು ಸ್ಕ್ಯಾಮ್ ಇರ್ತಾವ್ರಿ ಅತ್ತಿಯಾರ. ಅತ್ತಿಯಾರ, ಈಗಿನ ಕಾಲದಾಗ ಆನ್ಲೈನ್ ಸ್ಕ್ಯಾಮ್ ಅಂತೇಳಿ ಇಂಥವೆಲ್ಲ ಮಾಡ್ತಾರ್ರಿ, ಅವನ್ನ ನಂಬಾಕ್ ಹೋಗ್ಬಾರ್ದ್ರಿ ಅತ್ತಿಯಾರ. ನಾವು ಸುಮ್ ಸುಮ್ನೆ ನಿಮಗೆ ಪ್ರೈಸ್ ಕೊಡ್ತೇವಿ, ನಿಮ್ ದುಡ್ಡು ಡಬಲ್ ಮಾಡ್ಕೊಡ್ತೇವಿ, ಹಂಗಾತು ಹಿಂಗಾತು ಅಂತೇಳಿ ಸುಮ್ಮನೆ ಹೇಳ್ತಾರ್ರಿ. ನಮ್ದೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ಬ್ಲಾಕ್ ಮೇಲ್ ಮಾಡ್ತಾರ್ರಿ. ಅವನ್ನೆಲ್ಲ ನಂಬಿ ಏನು ಹೇಳಕ್ ಹೋಗ್ಬಾರ್ದ್ರಿ ಅತ್ತಿಯಾರ. ಒಮ್ಮೆ ಮಂತ್ರು ಫೋನಿಗೆ OTP ಬರ್ತೈತ್ರಿ ಹೇಳ್ರಿ, ನಿಮ್ಗೆ ಅಷ್ಟು ದುಡ್ಡು ಬರ್ತೈತಿ ಇಷ್ಟು ದುಡ್ಡು ಬರ್ತೈತಿ ಅಂತ ಹೇಳಿ OTP ಕೇಳಿಸ್ಕೊಂಡು ನಮ್ಮ ಬ್ಯಾಂಕ್ ಒಳಗಿರೋ ಬ್ಯಾಂಕ್ ಅಕೌಂಟ್ನಾಗಿರೋ ರೊಕ್ಕೆಲ್ಲ ಹೊಡೆದ್ ಬಿಡ್ತಾರೆ ಅತ್ತಿಯಾರ. ಹಂಗೆಲ್ಲ ಸುಮ್ ಸುಮ್ಮನೆ ಏನು ಹೇಳಕ್ ಹೋಗ್ಬಾರ್ದ್ರಿ ಅತ್ತಿಯಾರ, ನಂಬಾರ್ದ್ರಿ ಅವನ್ನ. ನಾ ಎಷ್ಟು ಹೇಳಾತೇನ್ರಿ ಅತ್ತಿಯಾರ ನಿಮಗೆ, ಹೇಳಾಕ್ ಹೋಗ್ಬೇಡ್ರಿ ಅಡ್ರೆಸ್, ಹೇಳಾಕ್ ಹೋಗ್ಬೇಡ್ರಿ ಅಡ್ರೆಸ್, ಫೋನ್ ಕಟ್ ಮಾಡ್ರಿ ಅಂತೇಳಿ. ನೀವೇನ್ರಿ ಅತ್ತಿಯಾರ ಅಡ್ರೆಸ್ ಹೇಳೇ ಬಿಟ್ರಲ್ರಿ. ಏ ಹಾಗ ಅಂತದೇನಿಲ್ಲ, ನಂದು ಫೋನ್ ನಂಬರು ಪ್ರೈಸ್ ಗೆದ್ದತಂತ ಕಾರ್ ಗಾಡಿ ಕಳಿಸ್ತಾರಂತವ್ರು. ನಾನು ಅಡ್ರೆಸ್ ಹೇಳಿಲ್ಲ ಅಂತಂದ್ರೆ ಬೇರೆದಾರ ಕೊಡ್ತಿದ್ರು ಅವ್ರು ಪ್ರೈಸ್. ಕಾರ್ ಗಾಡಿ ಬರ್ತತಂದ್ರ ಸುಮ್ಮನೆ ಅದು ಕೆಂಪು ಕಲರ್ದು ಹೊಸ ಕಾರ್ ಗಾಡಿ ಕೊಡ್ತಾರಂದ್ರ ಅವ್ರು. ಮತ್ತೆ ಹೇಳಿಲ್ಲ ಅಂದ್ರೆ ಬೇರೆದಾರ ಕೊಡ್ತಾರು, ಅದಕ್ಕೆ ಹೇಳಿನ ಅಡ್ರೆಸ್. ಯಾ ಕ್ಯಾಮಿನೂ ಇಲ್ಲ, ಯಾ ಸುಣ್ಣು ಇಲ್ಲ, ನೀನು ಬಾಯಿ ಬಡ್ಕೋಬೇಡ, ಸುಮ್ನಿರು. ಬರ್ತತ್ ನೋಡಿ ಕಾರ್ ಗಾಡಿ ಕಳಿಸ್ತಾನಂದಾರ ಅವ್ರು. ಇನ್ನೊಂದ್ ತಾಸ ಅಥವಾ 2 ತಾಸ ಆಕತ್ತಂದಾರ. ಬಂದು ಚಾವಿ ಕೊಟ್ಟಕ್ಕಾರಂತ ನಮ್ಮ ಕೈಯಾಗ. ಆಹಾ, ನನಗ ನೆನೆಸ್ಕೊಂಡ್ರನ ಎಷ್ಟು ಖುಷಿ ಆಗಕತ್ತೈತಿ. ಇನ್ನು ಕಾರ್ ಬಂದ ಮ್ಯಾಲಂತ್ರು ನನ್ನ ಕಾಲು ನೆಲಕ ನಿಲ್ಲೋದಿಲ್ಲ ನೋಡು, ಹಂಗ ಕುಣದಾಡ್ ಬಿಡ್ತಾನೆ ಆ ಖುಷಿಗೆ. ಕಾರ್ ಬಂತಂದ್ರ ಪೂಜೆ ಮಾಡೋಣ, ಓಣ್ಯಾಗ ಎಲ್ಲಾಕಿನೂ ಕರೀನಂತ ನೋಡ್ಲಿ ಎಲ್ಲಾರು ನಮ್ಮ ಕಾರ್ ಗಾಡಿನ ಎಲ್ಲಾರನು ಒಬ್ರನ್ನು ಬಿಡ್ಲಂಗ, ಮೂಲ್ಯಾಗಿದ್ದಿದ್ದು ಸಂಧ್ಯಾಗಿದ್ದಿದ್ ಮನಿಗಳು ಎಲ್ಲಾ ಮನಿಗಳು ಕರೀನಂತ. ಪೂಜೆ ನೋಡ್ಕೊಂಡು ಹೋಗ್ಲವ್ರು, ಹೊಟ್ಯಾಗ ಉರ್ಕೊಂತ ಹೋಗ್ಲವ್ರು ಬಿಡಾಡ್ಯಾರ. ಇವತ್ತ ಕಾರ್ ಗಾಡಿ ಬರ್ತೈತೆ, ನಾಳೆ ದೇವ್ರಿಗೆ ಹೋಗ್ಬರೋಣಂತ ಮನಿ ದೇವ್ರಿಗೆ. ಹೋಗಿ ಬಂದ ಮ್ಯಾಲೆ ಟ್ರಿಪ್ಪಿಗೆ ಹೋಗೋಣಂತ ಎಲ್ಲಾರ. ನಮ್ಮ ಓಣ್ಯಾಗ ನಾನ ಮೊದ್ಲು ಕಾರ್ ಗಾಡಿ ತಗೊಳಕತ್ತಾಕಿ. ನಮ್ಮ ಮನಿ ಬಾಕೆಲ್ಲ ಕಾರ್ ಗಾಡಿ ತರಬಿಸಿರ್ದ ಬಿಡಾಡ್ಯಾರ ನೋಡ್ಬೇಕು ಒಬ್ಬೊಬ್ಬಕಿ ಮಕಾನು ಹೆಂಗ್ ಮಾಡ್ತಾರಂದಿ. ಬೀಳೋರಿಗೆ ಇನ್ನ ಟೂರಿ ಬೀಳೋರಿ ಹೊಟ್ಯಾಗ ನಮ್ಮ ಮನಿ ಮುಂದ್ ಕಾರ್ ಗಾಡಿ ನೋಡಿ. ಅತ್ಯಾರ ಹಂಗಲ್ರಿ, ನನ್ನ ಮಾತು ಕೇಳ್ರಿ ಒಂದಿಟ. ಏ ಸುಮ್ಮನೆ ನೀ ಒಬ್ಬಾಕಿ ಅಡ್ಡ ಬಾಯ್ ಹಾಕೋತ ಎಲ್ಲದಕ್ಕೂ ಹಂಗಲ್ಲ ಹಿಂಗಲ್ಲ. ಇದು ಒಂಥರ ಲಾಟ್ರಿ ಇದ್ದಂಗ. ಲಾಟ್ರಿ ಹೊಡಿತೈತಿಲ್ಲ ಒಬ್ಬೊಬ್ಬರಿಗೆ ಕೋಟಿಗಟ್ಲೆ ಹೊಡಿತೈತಿ. ಹಂಗ ನನ್ನ ಫೋನ್ ನಂಬರಿಗೆ ಕಾರ್ ಗಾಡಿ ಬಂದತಿ ಅಷ್ಟ. ಆಹಾ, ಎಂತ ಚಲೋ ಫೋನ್ ನಂಬರ್ ನೋಡ್ ನಂದು. ಅದು ನನಗೆ ಸಿಗ್ಬೇಕಾ ಈ ಫೋನ್ ನಂಬರ್, ಈ ಫೋನ್ ನಂಬರಿಗೆ ಕಾರ್ ಸಿಗ್ಬೇಕಾ? ಆಹಾ, ಅದೃಷ್ಟ, ಇಬ್ಬರದು ಅದೃಷ್ಟ. ಈ ಫೋನಿಂದು ಅದೃಷ್ಟ, ನಂದು ಅದೃಷ್ಟ. ಈ ಫೋನಿಗೆ ತಿಂಗಳ ತಪ್ಪಿಸ್ಲಂಗ ರೊಕ್ಕ ಹಾಕ್ಸಿದ್ದಕ್ಕೂ ಸಾರ್ಥಕ ಆತು. ಕಾರ್ ಗಾಡಿ ಬಂತಿವತ್ತು ಮನಿಗೆ. ಬಂತಲ್ಲ, ಬರಾತತಿ, ಇನ್ನೇನು ಬಂದ ಬಿಡ್ತತಿ, ದಾರ್ಯಾಗೈತಿ. ಬಂದಂಗ. ಇಲ್ಲಿ ನೋಡಿ ಬೇಬಿ ಗೋಬಿ, ಕಾರ್ ಗಾಡಿ ಬಂತಂದ್ರ ನಾನ ಮುಂದಿನ ಸೀಟಿಗೆ ಕುಂದ್ರಾಕ್, ಮತ್ತ ನೀನು ಹಿಂದ್ ಕುಂದಿರ್ಬೇಕು. ನನ್ ಮಗ ಗಾಡಿ ಹೊಡಿತಾನ, ನಾನು ಮುಂದಿನ ಸೀಟಿಗೆ ಕುಂದಿರ್ತಾನಿ. ನೀ ಏನಾರ ನನ್ನ ಗಂಡನ ಬಾಜು ಕುಂದಿರ್ತಾನಿ, ನನಗೂ ಮುಂದಿನ ಸೀಟ್ ಬೇಕು ಅಂದ್ರ ಮತ್ತ ನಾ ಏನ್ ಕೇಳುದಿಲ್ಲ. ಯಾಕಂದ್ರ ನನ್ನ ಹೆಸರ್ಲೆ ಬರಾಕತ್ತ ಕಾರ್ ಗಾಡಿ, ನಾನ ಮುಂದ್ ಕುಂದ್ರಾಕಿ. ಇನ್ನೊಂದು ಅದು ಕಾರಿನ ಹಿಂದೆ ಹಾಕಿಸ್ತಾರಲ್ಲ ಹೆಸರು, ಸಣ್ಣ ಹುಡುಗರ ಹೆಸರು, ದೇವ್ರ ಹೆಸರು ಏನೇನ ಹಾಕಿಸ್ತಾರಲ್ಲ, ಅಲ್ಲಿ ಹಿಂದೆ ಜಲಜ ಅಂತೇಳಿ ನನ್ನ ಹೆಸರು ಹಾಕಿಸ್ತಾನೆ.
ಅತ್ತಿಯಾರ, ನಾ ಹೇಳುದ್ ಕೇಳ್ರಿ ಒಂದಿಟ. ಏ ಸುಮ್ನೇರ, ನೀ ಏನ್ ಹೇಳ್ತಿ? ಸುಮ್ನೇರ. ತಡಿ, ಓಣ್ಯಾಗ ಹೋಗಿ ಹೇಳ್ ಬರ್ತಾನೆ ಎಲ್ಲಾರ್ಗಿ ಒಂದಿಟ. ಎಲ್ಲ ಬಿಡಾಡ್ಯಾರ್ಗೂ ಸುದ್ದಿ ಮುಟ್ಟಿಸ್ ಬರ್ತಾನೆ, ಕಾರ್ ಗಾಡಿ ಬರಾಕತ್ತದ ನನ್ನ ಮನಿಗೆ ಅಂತೇಳಿ. ಅದೇ ನಮ್ಮ ಮನಿಗೆ ಬರೋ ಮುಂದೆ ಓಣ್ಯಾಗ ನಿಂತ್ಕೊಂಡು ನೋಡ್ಬೇಕು ನೋಡಿ ಎಲ್ಲಾರು ಕಣ್ಣು ಬಾಯಿ ಬಿಟ್ಕೊಂಡು, ವಾ ಎಷ್ಟು ಚಂದ ಐತೆ ಕಾರ್ ಗಾಡಿ ಅಂತೇಳಿ. ಅದಕ್ಕೆ ಈಗ ಹೇಳಿ ಬರ್ತಾನೆ ಅಂದ್ರೆ ಕಾಕು ಅಂತ ನಿಂತ ನೋಡ್ತಾರ. ನೀನು ಬಡ ಬಡ ರೆಡಿ ಆಗ, ಪೂಜೆ ಮಾಡ್ಬೇಕು ಬರ್ತತೀಗ. ಲಗು ಲಗು ರೆಡಿ ಆಗ. ಹಿಂಗ್ ಹೋದಾಕೆ ಹಿಂಗ್ ಹೇಳ್ದಕ್ಕೆ ಹಿಂಗ್ ಬಂದ್ಬಿಡ್ತಾನಂತ. ನಾನು ಬಂದ ಚಂದಗೆ ರೆಡಿ ಆಕನಿ. ಫೋಟೋ ಗಿಟೋ ತೆಗೆಸ್ಕೊಳ್ಳುನಂತ. ಕಾರ್ ಗಾಡಿ ಬರಾಕತ್ತತಿ ಮನಿಗೆ ಹೊಸಾದ, ಈ ಸದ್ಯ ಬರ್ತಾನಂತ ಹೇಳಿ ಹೊಕ್ಕಂತಡಿ ಒಂದಿಟ. ಅತ್ತಿಯರ, ಬ್ಯಾಡ್ ತಡ್ರಿ ಒಂದಿಟ, ನಾ ಹೇಳುದ್ ಕೇಳ್ರಿ. ಇದೇನ್ ಬ್ಯಾಡ್ ಬ್ಯಾಡ್ ಅಂತ ನಿಂತತೆ? ಎದಕ್ ಅಡ್ಡ ಬೈ ಹಾಕ್ತಿ ನಡಕ? ಸುಮ್ಮನೆ ನಿಂದ್ರ, ನಿನಗೇನ್ ಗೊತ್ತಾಕತಿ? ನಾ ಓಣ್ಯಾಗ ಹೋಗಕ್ಕೆ ಹೋಗಕಿನ, ಹೇಳಾಕೆ ಅಂದ್ರೆ ಹೇಳಾಕಿನ. ಹಿಂಗ್ ಹೋದಾಕೆ ಹಿಂಗ್ ಬರ್ತಾನಂತ, ರೆಡಿ ಆಗಿರ್ ನೀನು. ಅತ್ತಿಯರ, ಬ್ಯಾಡ್ರಿ, ಹೇಳುದ್ ಕೇಳ್ರಿ ಅತ್ತಿಯರ, ಒಂದಿಟ ಬರ್ರಿ ಇಲ್ಲಿ. ಏ ಏನ್ ಹೇಳುದಿಲ್ಲ ಕೇಳುದಿಲ್ಲ, ನಾ ಹೋಗಕ್ಕೆ ಹೋಗಕಿನ, ನಿಂದ್ರಲ್ಲಿ ಬರ್ತಾನಂತ. ಇವ್ವ ನಮ್ಮ ಅತ್ತಿಯರ್ ಏನಿವ್ರು, ಅಂತವೆಲ್ಲ ನಂಬ್ಯಾಡ್ರಿ ಅಂತಂದ್ರೆ ಅದ ಮಾತ ನಂಬ್ಕೊಂಡು ಕಾರ್ ಬರ್ತದ ನಮ್ಮ ಮನಿಗೆ ಅಂತ ಹೇಳಕ್ ಹೋದ್ರ ನೋಡ್ದ ಓಣ್ಯಾಗ. ಅವೆಲ್ಲ ಸ್ಕ್ಯಾಮ್ ರೀ ಅಂತ ಹೇಳಿರು ನಂಬಾಕ್ ತಯಾರಿಲ್ಲ ನೋಡು. ಏನ್ ಮಾಡ್ತಾರ ಏನ. ಅವ್ರಿಗೆ ಫೋನ್ ಮಾಡಿದಾರೆ ಅಡ್ರೆಸ್ ಹೇಳ್ಬ್ಯಾಡ್ರಿ ಅಂತಂದ್ರು ಹೇಳಿರ. ಏನ್ ಮಾಡ್ತಾರನ ಏನ, ಹೇಳಿದ್ದಂತ್ರು ಕೇಳುದಿಲ್ಲ, ತಮಗ್ ತಿಳಿದಿದ್ದ ಮಾಡ್ತಾರ, ಏನ್ ಅನ್ಬಸ್ತಾರ. ಕಾರ್ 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 ಎಲ್ಲೋಡಿ ಕಾರ್. ಆಹಾ, ಕಾರ್ ಬರಕತ್ತೈತ್ ನಮ್ಮ ಮನೆಗೆ, ಹೊಸ ಕಾರ್, ಕೆಂಪು ಕಲರ್ ಕಾರ್. ಆಹಾ, ಎಷ್ಟು ಖುಷಿ ಆಗತ್ತದ ನನಗೆ. ನಾವೊಬ್ಬಕ್ಕೆ ಖುಷಿ ಪಟ್ರೆ ಏನ್ ಬಂತು? ಇದನ್ನ ಎಲ್ಲ ಆಕಿಗೂ ಹೇಳ್ತಾನೆ, ಹೊಟ್ಯಾಗ ಉರಿ ಬೀಳೋರ್ಗೆ ನನ್ನ ಮನೆಗೆ ಕಾರ್ ಬರಕತ್ತ ಅನ್ನೋದನ್ನ ಕೇಳಿ. ಗಿರ್ಜೋ ಬಂದ್ಲಲ್ಲ ಇತ್ತಾಗ, ಹೇಳುನ್ ತಡಿ ಆಕಿಗೂ. ಗಿರ್ಜವ ಇತ್ತಾಗ ಹೊಂಟಲ್ಲ, ಹಾರೇದು ಆಗಿತ್ತಾನ? ಹ್ಞೂ ಆಗಿತ್ತ ಜಲ್ಜವ, ಹಾರೆ ಮುಗಿಸ್ಕೊಂಡ ಹೊಂಟಿದ್ ನೋಡು, ಇಲ್ಲೇ ಕಲ್ಲೊಂದ್ ಮನೆಗೆ ಹೊಂಟಿದ್ನಿ. ನಿಂದು ಹಾರೆ? ನಂದು ಆಗೇತಿ. ಏನ ಜಲ್ಜವ, ಇಷ್ಟೊಂದು ಖುಷಿ ಆಗದಿ ಇವತ್ತ? ಅಂತ ಖುಷಿ ಸಮಾಚಾರ ಏನ್ವಾ, ಹಂಗ ನಕ್ಕೋಂತ ಅದಿಯಲ್ಲ? ಅಯ್ಯೋ ಕೇಳೇ ಬಿಟ್ಟೆ ನೀನು, ನಾನು ಯಾರಿಗೆ ಹೇಳ್ಬಾರ್ದು, ಬಂದಿಂದ ಅವ್ರ ನೋಡ್ಲಿ ಅಂತ ಅನ್ಕೊಂಡಿದ್ನಿ. ಕೇಳೇ ಬಿಟ್ಟಲೇವ ನೀನು, ಎದಕ್ ಖುಷಿ ಆಗದಿ ಅಂತ ಹೇಳಿ. ನೀನು ಬಂದಿಂದ ನೋಡುದಾ? ಏನ್ ಬಂದಿಂದ ನೋಡುದು, ಏನ್ ಹೇಳಾಕತ್ತಿ ನೀನು? ಅಯ್ಯ ಏನಿಲ್ಲ ಬಿಡಯವ, ಅದೇನಿಲ್ಲ. ಕಾರ್ ಗಾಡಿ, ಕಾರ್ ಗಾಡಿ ಬರಾಕತ್ತೈತಿ ಇವತ್ತು ನಮ್ಮ ಮನೆಗೆ, ಅದಕ್ಕೆ ಖುಷಿ ಆಗಿತ್ತಾ? ನಾನು ಹೇಳ್ಬಾರ್ದು ಅನ್ಕೊಂಡಿದ್ನಿ ಯಾರಿಗೂ, ಬಂದಿಂದ ಎಲ್ಲಾರನು ಪೂಜೆ ಕರೆದ್ರಾತ ಅಂತ ಅನ್ಕೊಂಡಿದ್ನೆ, ನೀನು ಕೇಳೇ ಬಿಟ್ಟವ. ಕಾರ್ ಗಾಡಿ ಬರಾಕತ್ತೈತೆ ಹೊಸಾದು. ಇನ್ನು ಕಾರ್ ಗಾಡಿನ? ಕಾರ್ನ ಕೆಂಪು ಕಲರ್ ಕಾರ್ ಬರಾಕತ್ತೈತಿ ಇವತ್ತು ನಮ್ಮ ಮನೆಗೆ. ಹಿಂದಾಗಡೆ ಬಂದಿಂದ ಕರಿತೀನಂತ, ಪೂಜೆಗೆ ಬರೋಂತೇವ ಗಿರ್ಜವ. ಹಾರೆ ಎಲ್ಲ ಲಗುನ ಮುಗಿಸ್ಕೋ, ಮತ್ತ ಪೂಜೆ ಕರ್ದಾಗ ಹಾರೆ ಐತಂತ ಅನ್ನಕೋಬೇಡವಾ, ಬರ್ಬೇಕಾ ಮತ್ ಪೂಜೆಕ? ಆತ್ವಾ ಬರ್ತನ್ ಜಲ್ಜವ. ಅಂದಂಗ ಕಾರ್ ತಗೊಂಡ್ರೇನ ಹೊಸಾದ? ನಿನ್ ಮಗ ತಗೊಂಡನ? ತಗೊಂಡಿ ಹೊಸ ಕಾರ್. ಅಂದ್ರೆ ನನ್ ಮಗ ಅಲ್ಲ, ನಾನ ತಗೊಂಡಿ. ಮಗ ಅಲ್ಲ ನಾನ ತಗೊಂಡಿ? ಹೌದಾ, ನೀ ತಗೊಂಡ ಜಲ್ಜವ? ನಿನಗೆಲ್ಲಿಂದ ಬಂದುವ ಅಷ್ಟ್ ರೊಕ್ಕ? ಹಂಗ ಬಂದುವ, ಅದೃಷ್ಟ ಅದೃಷ್ಟ ಬೇಕಾಗಿದ್ದೇವ ಅದಕ್ಕೆಲ್ಲ. ನಂದು ಅದೃಷ್ಟ ಬಾ ಚಲೋ ಐತಿ. ಮೊನ್ನೆ ಬೇಕಿ ಕನಿ ಹೇಳಾಕ ಅಮ್ಮ ಹೇಳಿವ ನನಗ, ಇನ್ 2-3 ದಿನದಾಗ ನಿಂದ ಅದೃಷ್ಟ ಬಾ ಚಲೋ ಐತ್ವಾ, 2 ದಿನದಾಗ ಅಂದ್ರ ಅದೃಷ್ಟದ ಬಾಗ್ಲ ತೆಗಿತೈತಿ ನಿಂದು ಅಂತ ಅನ್ಲಕ್ಕಿ. ನಾನು ಏನ್ ಬಿಡೇವ ಹಂಗ ಹೇಳ್ತಾರ ಇವ್ರು, ಇವ್ರಿಗೆ ಏನ್ ಗೊತ್ತಾಕತಿ ಅಂತ ಅನ್ಕೊನಿ ಅವತ್ತ. ಆದ್ರೂ ಅಮ್ಮ ಹೇಳಿದ್ದು ಕರೆನ ಆತ್ ನೋಡು, ನಂದು ಅದೃಷ್ಟದ ಬಾಗ್ಲ ತೆಗ್ದ ಬಿಡ್ತವ. ಕಾರ್ ಬರಾಕತ್ತ ನೋಡಿ ಇವತ್ತ ಅದಕ್ಕ.
ಹೌದನ? ಏನ್ ಹೇಳಕತ್ತೀನವ, ನನಗೆ ಅರ್ಥ ಆಗವಲ್ದು. ಇವತ್ತ ಬರ್ತತ್ ನಂಗಾರ ಕಾರ? ಹ್ಞೂ, ಬರ್ತತಿ ಈಗ, ಈ ಸದ್ಯ ಬರ್ತತಿ. ಒಂದ್ ತಾಸ 2 ತಾಸ ಅಕ್ಕ ತಂದಿದ್ರ ಅವ್ರು ಕಳ್ಸಾಕ. ಅಡ್ರೆಸ್ ಅದೆಲ್ಲ ಕೊಟ್ಟನೆ, ಬರ್ತತಿ ಈಗ. ಚಲೋ ಆತ್ ಬಿಡವಾ. ಕಾರ್ ತಗೋಕತ್ತೆ ಜಲ್ಜವ ನೀನು. ಹ್ಞೂ, ಅದೃಷ್ಟ ಮಾಡಿರ್ಬೇಕು ಬಿಡ ಗಿರ್ಜವ. ಅದಕ್ಕೂ ಏನ ನನ್ನ ಹಣೆ ಬಾರ ಚಲೋ ಐತೆ. ಹಾ, ನಮ್ಮವ್ವ ನಾ ಹುಟ್ಟಿದಾಗ ಹೇಳಿದ್ಲು, ನನ್ನ ಮಗಳು ಕಾರ್ನಾಗ ಅಡ್ಡಾಡ್ತಾಳು ಅಂತ ಹೇಳಿ. ಹಂಗಾಗಕತ್ ನೋಡ, ಕಾರ್ ಬರಾಕತ್ತೀವ ಇವತ್ತು. ಈ ರತ್ನವನು ಬಂದ್ಲಲ್ಲ ಇಲ್ಲೇ. ಇವ್ವ, ನಾನು ಯಾರಿಗೂ ಹೇಳ್ಬಾರ್ದು ಅನ್ಕೊನಿ. ಎಲ್ಲಾರು ಇಲ್ಲೇ ಬಂದು ಕೇಳಾಕತ್ತಂಗಾರ. ಗಿರ್ಜವ ನೋಡಿಗ, ನಿನಗೆ ಹೇಳಿನ್ಯಾ? ಮತ್ತೆ ಇನ್ನಾಕಿ ಹೇಳಿಲ್ಲ ಅಂದ್ರೆ ಆಕಿ ಸಿಟ್ಟು ಬರ್ತತಿ. ಅಯ್ಯ, ಏನ ಮಾತಾಡಕತ್ತಿದ್ರು ಇವ್ರಿಬ್ರು, ಮಂದಿದ ಮಾತಾಡಕತ್ತಿದ್ರು ಅಂತ ಅನ್ಕೋತಾಕಿ. ನೋಡಂಗಾರಿ, ಆಕಿಗೆ ಹೇಳಬೇಕಾ ನಾನು? ನಾನು ಮನಿ ಮುಂದ್ ಬಂದು ತರಿಬಿಂದ ಎಲ್ಲಾರು ನೋಡ್ತಾರು, ಒಮ್ಗೆ ಪೂಜೆ ಮಾಡಿದ್ರಾತು ಅಂತ ಅನ್ಕೊನಿ, ಯಾರಿಗೂ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ನಿ. ಏನ್ ಮಾಡುದು, ಕೇಳಾಕತ್ರಂಗಾರ ನೀವೆಲ್ಲಾರು. ಹೇಳ್ ಮತ್ತೆ ಗಿರ್ಜವ, ನೀನ ಹೇಳ್ಬಿಡು. ಮತ್ತೆ ಹೇಳಿಲ್ಲ ಅಂದ್ರೆ ಸಿಟ್ಟು ಬರ್ತೈತಕಿ ರತ್ನವ್ಗ, ಅದಕ್ಕೆ ನೀನ ಹೇಳ್ಬಿಡು. ರತ್ನವ, ಏನ್ ಗೊತ್ತನ, ಕಾರ್ ಬರಾಕತ್ತಂತ ಜಲ್ಜನ್ ಮನಿಗೆ. ಕಾರ್ ತಗೊಂಡಾಳಂತ, ಕೆಂಪ್ ಕಲರ್, ಕೆಂಪ್ ಕಲರ್ ಕಾರ್. ಕೆಂಪ್ ಕಲರ್ ಕಾರ್ ತಗೊಂಡಾಳಂತ, ಇನ್ನೇನು ಬರ್ತತಂತ. ಅದ್ನ ಮಾತಾಡತ್ತಿದ್ವಿ ನೋಡ್ ನಾವಿಬ್ರು. ಪೂಜೆಗೆ ಬಾರ್ವಾ ನೀನು ಅಂತ ಕರೆಯಾತಿದ್ಲ. ಹ್ಞೂ, ಬರ್ತಂತ ತಗೋವ ಅನ್ನೆ. ನೀನು ಅಷ್ಟ್ರಾಗ ಬಂದಿ ನೋಡು, ಕಾರ್ ತಗೊಂಡ್ಲಂತ ನೋಡಿ. ಯವ್ವ, ಎಂತ ಅದೃಷ್ಟ ನೋಡುವ ಜಲ್ಜ ಒಂದು. ಬರ್ತತಿ ಕಾರ್, ಬರ್ತತಿ. ಕಾರ್ ಬೇಕು, ಹೆಂಗ್ ಬೇಕು ಕಾರು? ಏನ ಜಲ್ಜವ ನೀನು? ಹಾ, ನಿನಗೊಂದಿಟ್ ನಾಚಿಕಿ ಮಾನ ಮರ್ಯಾದಿ ಏಟ್ರ ಐತಿ? ಹಾ, ಐತಿ ನಿನಗೊಂದಿಟ್ರ? ಮಾಡುದೆಲ್ಲ ಮಾಡಿ ಮಂದಿ ಮೇಲೆ ಹಾಕಿ ಎಟ್ಟ ಚಂದ ನಿಂತಾಳ ನೋಡು. ಹಾ, ಕಾರ್ ಗಾಡಿ ಬೇಕಂತಿಕಿ, ಕಾರ್ ಗಾಡಿ. ಅಯ್ಯಯ್ಯ, ಏನ ಬಾಯಿ ಮಾಡತ್ತಾರಲ್ಲ ಇಲ್ಲಿ ನಿಂತ್ಕೊಂಡು. ರತ್ನವ ಜಲ್ಜನ್ ಬೇಕತ್ತಾಳು, ಏನಾಗೈತೆ ನೋಡುನ್ ತಡಿ. ಯಾಕ ರತ್ನವ, ನಿನಗೇನಾಗೈತಿ? ಆ ಹುಚ್ಚಿಗೆ ಚಿಡಿತನ? ಒಮ್ಮೆ ನಮ್ಗೆಲ್ಲ ಬಂದ್ ನನ್ನ ಯಾಕೆ ಬೇಕತ್ತಿ? ಆ ನನಗೆ ಹುಚ್ಚ ಹಿಡ್ದಿಲ್ಲ, ನಿನಗ ಹಿಡ್ತಾನೆ ಹುಚ್ಚ. ಎದಕ್ ಬೇಕತ್ತಾನೆ? ಆ ಎದಕ್ ಬೇಕತ್ತಾನ ಅಂತೇಳಿ ನನ್ನ ಕೇತಿ. ಏನ್ ಮಾಡಿನಿ ಅಂತ ಕಿಡ್ಡಿ ಕೆಲಸ ಏನ್ ಮಾಡಿ ನೀನು? ಯಾಕ ರತ್ನವ, ಏನಾಗೈತಿ ನಿನಗ? ಆ ಕಿಡ್ಡಿ ಪಡ್ಡಿ ಅನ್ಕೊಂತ ನನ್ನ ಯಾಕೆ ಬೇಕತ್ತೀಯ? ನಾ ಏನ್ ಮಾಡೇನಿ? ಮಾಡುದಿಲ್ಲ ಮಾಡಿ ಮತ್ತೇನ್ ಮಾಡೇನಿ ಅಂತ ಕೇತಿಯ? ಬಿಡಾಡಿ ನೀನ. ಯವ್ವ ನನಗಲ್ಲ, ಯವ್ವ. ಏ ರತ್ನಿ ಗೊತ್ನಿ, ನನ್ನ ಎದಕ್ ಹೊಡೆದ್ಲಿ? ಎದಕ್ ಹೊಡೆದ್ಲಿ ಬಿಡಾಡಿ ನನ್ನ? ಎದಕ್ ಹೊಡೆದ್ನ್ಯಾ? ಆ ಎದಕ್ ಹೊಡೆದ್ನ್ಯಾ? ನೀ ಮಾಡಿದ್ದ ಕೆಲಸಕ್ಕ ನೀನ್ ಎಟ್ಟು ಹೊಡೆದ್ರು ನನ್ನ ಸಿಟ್ಟು ಹೋಗುದಿಲ್ಲ ಬಿಡಾಡಿ. ನಾ ಏನ್ ಮಾಡೇನ್ಲಿ? ಆ ನಾ ಏನ್ ಮಾಡೇನ್ಲಿ? ಏನ್ ಮಾಡೇನ್ ಅನ್ನೋದು ಹೇಳುವಲ್ಲಿ, ಏನು ಹೇಳುವಲ್ಲಿ. ಸುಮ್ನ ಹೊಡೆದ್ರ ಎದಕ್ ಹೊಡೆದ್ಲಿ ರತ್ನಿ? ನನ್ನ ಹೊಡಿತಿ ಅಲ್ಲಿ ನೀನು? ಆ ನನ್ನ ಹೊಡಿತಿ? ಎಷ್ಟಿದ್ದಿತ್ಲೆ ನಿನ್ ತಿಂಡಿ, ನನ್ನ ಹೊಡಿತಿ? ಯಾವ ನನ್ನ ಕಣ್ಣು, ಅಯ್ಯೋ ಜಲ್ಜಿ, ನನ್ನ ಕಣ್ಣಿಗೆ ಹೊಡೆದೆ ಅಲ್ಲಿ ಹೋತಲೇ ನನ್ನ ಕಣ್ಣು. ಬಿಡಾಡಿ, ನನ್ನ ಬಾಯಿಗೆ ಹೊಡಿತಿ? ಆ ನನ್ನ ಹಲ್ಲು ಮುರಿದಿದ್ರೆ ಏನ್ ಮಾಡ್ತಿದ್ದೆ? ನನಗ ಹೊಡಿತೀಯ ಬಿಡಾಡಿ? ಹೆಂಗ ಬಿತ್ತಿ ಕಣ್ಣಿಗೆ? ನನ್ನ ಕಣ್ಣಿಗೆ ಹೊಡೆದಿಲ್ಲ ಜಲ್ಜಿ ನೀನ, ನನಗ ಹೊಡಿತೀಯಲ್ಲ ನಿನ್ನ. ನಿನ್ನ ಬಿಡುದಿಲ್ಲ ಇವತ್ತ, ನಿನ್ನ ಬಿಡುದಿಲ್ಲ ಇವತ್ತ. ಯಾ ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.